ಅಲ್ಲ, ಈ ಥರ ಕತ್ತಿ ಬಸ್ಸೆಲ್ಲ ಕಮ್ಮಿ ಅಲ್ಲ.
ಇಲ್ಲ ಇಲ್ಲ ಬಿಡು, ನೈಸ್ ಮಾಡಿ ಮಸ್ತಾರೆ ಕತ್ತಿ ಫುಲ್ ಹರಿ ಬಂದಿದೆ.
ಹೌದು,
ಮತ್ತೆ
ಯಾವ ರೀತಿ ಹರಿಯಾಡು ಅಂತ ಹೇಳಿದ್ರೆ ಕೆಲವು ಮನೇಲೆಲ್ಲ ನೋಡಲ್ಲ, ಈ ಮನೆಯ ನಡುಲೆ ಕೂಡ ಚಾಳೆ ಇದೆ ನೋಡಿ, ಅದು
ಹಾಂ ಚಾಳೆ ಹೌದು, ಎಲ್ಲ ಕೆಲವು ಕಟ್ಟಡದ ಒಳಗೆ ಚಾಳೆನ ಇಸಿಕೊಂಡು ಕಟ್ಟಡ ಮಾಡುವ ಕಡೆಯದೆ ಮಾಡುವೆ.
ಕಡಿಯದೆ ಮಾಡುವೆ ಅಂತ. ಅದು ಕೂಡ ತುಂಬ ಒಳ್ಳೇದಲ್ಲ.
ಅದು ಹೌದು, ಅದು ಒಳ್ಳೆ ಇದು Kalpavriksha ಆದ ಕಾರಣ ಯಾರು ಅದರ ಕಡೆಗೆ ಹೋಗಕ್ಕೆ ಗೊತ್ತು.
ಹಾಂ ಹೌದು,
ನಡುಕ ನಾವೇ ಸ್ವಲ್ಪ ಜಾಗ್ರತೆ ಮಾಡಿ ನಟ್ಟು ಕಡೆಯದಂಗೆ ಒಂದು ಇರೋ
ಹಾಂ ಕಡಿಯದಂಗೆ ಇರೋಕು. ಹಾಗೆ ಯಾರೆಲ್ಲ ಮಹಿಳೆಯರು ಗೂಡೆಗ ನೋಡ್ತಾವಳರಿ ಈ ಥರ ಕತ್ತಿನ ಮೆಸ್ತ್ ಹರಿ ಮಾಡಿಸ್ಕೊಂಡು.
ನೀನು ಬಾ ಅಂದರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದರೆ ಮಾತ್ರ ಬಂದೇ ಬರ್ತೀನಿ.
ನಾವು ಆ್ಯಕ್ಚುಲಿ ಕನ್ನಡ ಮಾತಾಡ್ತೀವಿ, ನಾವು ಅರೆಭಾಷೆವು ಪಕ್ಕಾ ಅರೆಭಾಷೆ.
ಇದರಲ್ಲಿ ಹಾಂ ಪ್ರಕಾರ.
ಹಳ್ಳಿಲೆಲ್ಲ ಈ ಥರದ ಏನು ನಾರ್ಮಲ್ ಆಗಿ ನಾವು ಏನು ಒಚ್ಚಡಿ ಅಂತ ಹೇಳುವ ಅದೆಲ್ಲ ಹಾಕಿ ಕತ್ತಿ ಮೆಸೋದು.
ಅವನ ವಿಡಿಯೋ ನೋಡಿ.
ಹಾಂ ಅವ ಇನ್ನು ಅದರ ಇನ್ನು ಎಲ್ಲಿಗೆಲ್ಲ ಕಲ್ಸಿ ಬಿಟ್ಟು ಗೊತ್ತಿಲ್ಲ.
ಹಾಂ, ಎಲ್ಲಿಗೆಲ್ಲ ಕಳಿಸಿ ನೀವು ಕತ್ತಿ ಬರ್ತದೆ ಚಾಳೆ ಕತ್ತದ.
ಏನೇ ಡೆಲ್ಲಿಂದ ಎಲ್ಲಿಯಾರು ಬಾತ್ಲಾರ ಸಾಕು ಇಲ್ಲಿಗೆ
पूरे देश के किसानों को बहुत बड़ा लाभ होने वाला है।
ಕತ್ತಿ ಮಸೆದಾರ ಮೇಲೆ ಕಲ್ಸೋಕುದಿಲ್ಲ.
ಅಲ್ಲ, ಈ ಥರ ಕತ್ತಿ ಬಸ್ಸೆಲ್ಲ ಕಮ್ಮಿ ಅಲ್ಲ.
ಇಲ್ಲ ಇಲ್ಲ ಬಿಡು. ಹಾಂ
ಯಾವುದಿದ್ದರೂ ಮಿಷನ್ ಎಲ್ಲ ಹಿಡಿದು
ಅದೀಗ ಫಿನಿಶಿಂಗ್ ಆತ್ಲೆ ಆತಾ, ಇಲ್ಲಿಗೆ ಫಿನಿಶಿಂಗ್ ಅದೇ. ಮತ್ತೆ ಹಿಂಗೆ ಹಿಂಗೆ ಅಲ್ಲಿ ಮುಗ್ತು.
ಸಣ್ಣ ಈಗ ಹಿಡಿದು ನೋಡು ಬಾಯಿ.
ಬಾಯಿ ಬಾಯಿಗೆ ಹಿಡಿದು ನೋಡು.
ನೋಡ್ದಾರಲ್ಲ ಕತ್ತಿ ಮೀಸೋದು ಹೆಂಗೆ ಅಂತ. ನಾ ಪೇಟೆಲಿ ಮಾತ್ರ ಕೇಳ್ತಾ ಇದ್ದೆ, ಬಟ್ ಈಗ ಹಳ್ಳಿಲೂ ಕೂಡ ಯಾರ್ಯಾರೋ ಮನೆಗೆ ಹೋಗಿ ತೊಂದರೆ ಕೊಡುದು, ಏನೇನೋ ಮಾಡಿ ತೊಂದರೆ ಕೊಡುದು, ಈ ತರದೆಲ್ಲ ಭಯಂಕರ ಜಾಸ್ತಿ ಆಗ್ತದೆ. ಯಾರೆಲ್ಲ ಮಹಿಳೆಯರು ಗೂಡೆಗ ನೋಡ್ತಾವಳರಿ ಈ ತರ ಕತ್ತಿನ ಮೆಸ್ತ್ ಹರಿ ಮಾಡಿಸ್ಕನೆ. ಯಾಕೆಂತಂದ್ರೆ ನೀವು ತೋಟಕ್ಕೆ ಹುಲ್ಲಿಗೆ ಅಥವಾ ಏನಾಕಾರ ತೋಟಕ್ಕೆಲ್ಲ ಹೋಗಕ್ಕನ ಕತ್ತಿ ಹಿಡ್ಕೊಂಡು ಹೋದರೆ ನೀವೊಂದು ಸೇಫ್ಟಿಗೋಸ್ಕರ ಆಯುಧ ತಿಳಿಯುತ್ತದೆ. ಮತ್ತೆ ಕತ್ತಿ ಹರಿ ಇದ್ದರೆ ಭಾರಿ ಒಳ್ಳೇದಲ್ಲ. ಹಾಗಾಗಿ ಮೋಸ ಹೋಗೋ ಕೂಡ ಸ್ವಲ್ಪ ಯೋಚನೆ ಮಾಡಬೇಕು, ನಾವು ಯಾರೊಟ್ಟಿಗೆ ಮಾತಾಡ್ತಾಳ ಏನು ಅಂತ. ಮತ್ತೆ ಮೋಸ ಮಾಡೋ ಕೂಡ ಯೋಚನೆ ಮಾಡಬೇಕು, ಏನೇ ತಪ್ಪು ಮಾಡ್ರು ಏನೇ ಮಾಡ್ರು ಕೂಡ ಯಾರಿಗೆ ತೊಂದರೆ ಕೊಟ್ಟರು ಕೂಡ ಅದರ ಎಂಡಿಗೆ ಉಂಟಲ್ಲ ನೀವೇ ಅನುಭವಿಸ್ಬೋದು. ಹಾಗಾಗಿ ಸೇಫ್ಟಿಗೋಸ್ಕರ ಕತ್ತಿನೆಲ್ಲ ಇದ್ದರೆ ಹರಿ ಮಾಡಿಸ್ಕನೆ, ಯಾವುದಕ್ಕೂ ಒಂದು ಆಯುಧ ಥರ ಇದ್ದದಲ್ಲ. ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು Theju, ನನ್ನ ಜೊತೆ ಪುರುಷನ್ನವಳ. ಆ್ಯಕ್ಚುಲಿ ನಾವು ಈಗ ನೀವು ನೋಡಿದ್ರಿ ಕತ್ತಿ ಮಸೆದು ಹೆಂಗೆ ಅಂತ. ಇದು ಹಳ್ಳಿಲೆಲ್ಲ ಕತ್ತಿ ಮಸೆಯುವಂಥದ್ದು ಅಂದರೆ ನಾರ್ಮಲ್ ಆಗಿ ನಾವು ಏನು ಒಚ್ಚಡಿ ಅಂತ ಹೇಳುವ ಅದೆಲ್ಲ ಹಾಕಿ ಕತ್ತಿ ಮೆಸೋದು. Purshanna, ಈಗ ಕತ್ತಿ ಮೆಸ್ತಾರಲ್ಲ, ಅದಕ್ಕೆ ಎಂತ ಯಾವ ಕಲ್ಲ ಯೂಸ್ ಮಾಡಿ?
ಅದು ಬುಳ್ಗಲ್ಲು ಹೊಡಿ ಮಾಡಿ ನೈಸ್ ಮಾಡಿ ಅದರಲ್ಲಿ ಇದು ಕಮ್ಮನ್ ತಟ್ಟೆ ಇಲ್ಲ ಮರದ ಇದರಲ್ಲಿ ಮಸೆದು ಹಾಂ ನೈಸ್ ಮಾಡಿ ಮಸ್ತಾರೆ ಕತ್ತಿ ಫುಲ್ ಹರಿ ಬಂದಿದೆ.
ಹಾಂ ಹಾಂ ನೈಸ್ ನೈಸ್ ಮಾಡಿ ಮಾಡೋದು. ಹೌದು, ಹಾಂ ನೀವು ನೋಡ್ಬೋದು, ನೋಡೋಕಿಲ್ಲಿ ಈ ಕತ್ತಿ ಯಾವ ರೀತಿ ಹರಿಯಾಡು ಅಂತ ಹೇಳಿದರೆ ಇದಲ್ಲೆಲ್ಲ ಅಷ್ಟೇ.
ಮತ್ತು ಕತ್ತಿ ದಳಿ ಹಾಂ ನೋಡ್ಬೋದು. ಈ ಹಾಂ ಇದು ಇದಕ್ಕೆ ನೀರು ಇಟ್ಟು ಆಚಾರಿ ನೀರಿಟ್ಟು ಇಟ್ಟ ಇದು ಈ ಹರಿ ಬರುದು.
ಹ್ಞೂ ಹಾಂ ಅದೇ ಹಾಂ
ಮತ್ತೆ ಅಂಗಡಿಯಲ್ಲೆಲ್ಲ ಇದ್ದರೆ ಅದು ಅಷ್ಟು ಹರಿ ಬರುದಿಲ್ಲ.
ಹರಿ ಬರೋದಿಲ್ಲ.
ಹಾಂ,
ಅದಕ್ಕೋಸ್ಕರ ಈ ಅದಕ್ಕೆ ಅದೇ ಏನು ಕಲ್ಲಿನ ಹುಡಿಯನ್ನು ಹಾಕಿ ಈ ಕತ್ತಿಯನ್ನು ಹರಿ ಮಾಡ್ತಾರೆ. ಇದು ಈ ಥರ ಎಲ್ಲ ಹರಿ ಮಾಡಿದ್ರೆ ಕಟ್ ಮಾಡೋಕ್ಕೆಲ್ಲ
ಈಗ ಈಗ ಯಾರು ಇಲ್ಲ, ಈಗ ಕಡಿಮೆ ಆಗಿದ್ದಾರೆ ಎಲ್ಲ.
ಈ ಈಗ ಏನು ಅದೇ ಏನು ಅರ ಹಾಕೋದು ಮಿಷನಲ್ಲಿ ಹಾಕಿ ಈ ಥರ ಮಾಡೋದಲ್ಲ.
ಹಾರ ಹಾಕಿದ್ದು ಮಿಷನಲ್ಲಿ ಹಿಡಿದು ಹಾಂ ಈ ಥರ ಮಾಡೋದು. ಈಗ ಇದರಲ್ಲಿ
ಓಕೆ, ನಾವು ಆ್ಯಕ್ಚುಲಿ ಕನ್ನಡ ಮಾತಾಡ್ತಲ್ಲ, ಆ್ಯಕ್ಚುಲಿ ನಾವು ಅರೆಭಾಷೆವು ಪಕ್ಕಾ ಅರೆಭಾಷೆ.
ಹಾಂ ಪಕ್ಕಾರ
ಹಳ್ಳಿಲೆಲ್ಲ ಈ ಥರದ ಏನು ಒಚ್ಚುಡಿ ಈ ಥರ ಎಲ್ಲ ಹಾಕೊಂಡು, ಅಂದರೆ ಕಲ್ಲಿನ ಹುಡಿ ಎಲ್ಲ ಹಾಕೊಂಡು ಈ ಥರ ಕತ್ತಿ ಮೆಸೆಯುವಂಥದ್ದು ನೀವು ಆಗಲೇ ನೋಡಿರ್ಬೋದು.
ಹಾಕಿದೆ. ಹೌದು ಹೌದು.
ಈಗ ಸ್ಪೆಷಲ್ ಆಗಿ ನಮ್ಮ Purshanna ಈ ಥರ ಕತ್ತಿ ಎಲ್ಲ ಮೆಸ್ತು ಇವತ್ತು ಹುಲ್ಲು ಹುಲ್ಲು ಕಟ್ ಮಾಡಲಿಕ್ಕೆಲ್ಲ, ಇವತ್ತು ಸ್ಪೆಷಲ್ ಆಗಿ ತೆಂಗಿನಕಾಯಿಯನ್ನು ತೆಗಿಲಿಕ್ಕೆ, ಅದನ್ನು ಹೇಗೆ ತೆಗಿತಾರೆ ಹೇಗೆ ಅಂತ ನೋಡುವ.
ಹಾಂ, ತೆಂಗಿನಕಾಯಿ ತೆಗೆದು
ಓಕೆ ಓಕೆ ನೋಡಿದಾರಲ್ಲ ನೀವು ಯಾವ ರೀತಿ ಚಾಳೆಗೆಲ್ಲ ಹತ್ತುತ್ತಾ. ಇವಾಗ ಚಾಳೆಗೆಲ್ಲ ಹತ್ತುವು ಸಿಕ್ಕುದೇ ಕಮ್ಮಿ ಅಲ್ಲ, ಭಾರಿ ಕಡಿಮೆ.
ಕಡಿಮೆ ಕಡಿಮೆ.
ಹಳ್ಳಿ ಸೈಡಲ್ಲೆಲ್ಲ ಕೆಲವು ಈಗ ನಮ್ಮ ಪುರುಷಣ್ಣನಂಥವೆಲ್ಲ ಸ್ವಲ್ಪ ಚಾಳೆಗೆ ಹತ್ತಿಗೆ ಬೇಡಿಕೆ ಕೂಡ ಜಾಸ್ತಿ ಇರ್ತದೆ, ಪುರ್ಸೊತ್ತು ಕೂಡ ಇರುವುದಿಲ್ಲ.
ಹೌದು
ಹಾಗಾಗಿ ಚಾಳೆಗೆ ಹತ್ತುವು ಕೂಡ ಕಡಿಮೆ ಆಗಲ್ಲ. ಹಾಗಾಗಿ ಇವಾಗಿನ ಕಾಲದಲ್ಲಿ ಕೆಲವೊಂದು ಈಗ ಮನೆ ಕಟ್ಟುವಾಗ ಅಥವಾ ಮನೆಯ ಹತ್ತಿರದಲ್ಲಿರುವ ಚಾಳೆಯನ್ನೆಲ್ಲ ಕಟ್ ಮಾಡೋದು ಈ ಥರದ್ದೆಲ್ಲ ನಾವು ಕೇಳಿಬರ್ತೇವೆ. ಹಾಗಾಗಿ Purshanna, ನೀವು ಹೆಂಗೋ ಚಾಳೆಗೆ ಕಾಯ್ತಾ ಎಲ್ಲ ಹತ್ತಿರಿ, ಮತ್ತು ನೀವು ಆ್ಯಕ್ಚುಲಿ ಚಾಳೆದ ಚಾಳೆನ ಕೂಡ ಎಳ್ದು ಕಟ್ಟುವಂಥ ಕಾರ್ಯ,
ಹೌದು. ಎಳೆದು ಕಟ್ಟುವೆ. ಮನೆ ಮೇಲೆ ಬೀಳುವಂಥ ಕೆಲವು ಬಗ್ಗಿದ ಮರ ಅದನ್ನೆಲ್ಲ ರೋಪ್ ಹಾಕಿ ನಾವು ಎಳೆದು ಕಟ್ಟುವೆ.
ಹಾಂ ಹಾಂ ಅದನ್ನು ಕೂಡ ಎಳ್ದು ಕಟ್ಟುವಲ್ಲ.
ಹೌದು
ಹೌದು, ಹಾಗಾಗಿ ಅಂಥ ಕೆಲಸ ಒಳ್ಳೆ ಕಾರ್ಯ. ಅಂದರೆ ಈಗಿನ ಕಾಲದಲ್ಲಿ ಮರ ಏನು ಚಾಳೆನ ಕಡೆಯುವ ಎಲ್ಲ ಹೇಳುವಲ್ಲ, ಅವಕ್ಕೆ ಏನು ಒಂದು ಸಂದೇಶ ಕೊಟ್ಟರೆ ಅಂದರೆ
ಹೌದು. ಕಡೆಗೆ ಬತ್ತು ಅಂತ ಹೆಚ್ಚಾಗಿ ಅದೊಂದು Kalpavriksha ಆದ ಕಾರಣ ಯಾರು ಅದರ ಕಡೆಗೆ ಹೋಗಕ್ಕೆ ಬತ್ತು ನಡುಕನವೇ ಸ್ವಲ್ಪ ಜಾಗ್ರತೆ ಮಾಡಿ ನಟ್ಟು ಕಡೆದಂಗೆ ಒಂದು ಇರೋಕು.
ಹಾಂ ಹಾಂ ಹೌದು ಹಾಂ ಕಡೆದಂಗೆ ಇರಬೇಕು. ಆ್ಯಕ್ಚುಲಿ ಈಗ ಕೆಲವು
ಕಡ್ದ ಬಂದರೂ ಅದಕ್ಕೆ ಒಂದು ಹೀಗೆ ರೋಪ್ ಹಾಕಿ ಎಲ್ಲ ಕಟ್ಟಿರೆಲ್ಲ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಅಲ್ಲ. ಇನ್ನು ಕೆಲ ನಾ ಇನ್ನು ಕೆಲವು ಮನೇಲೆಲ್ಲ ನೋಡಿಲ್ಲ, ಈ ಮನೆಯ ನಡುಲ್ಲೇ ಕೂಡ ಚಾಳೆ ಇದೆ ನೋಡಿ, ಆ
ಚಾಳೆ ಹೌದು, ಎಲ್ಲ ಕೆಲವು ಕಟ್ಟಡದ ಒಳಗೆ ಚಾಳೆನ ಇಸಿಕೊಂಡು ಕಟ್ಟಡ ಮಾಡುವ ಕಡೆದ ಮಾಡುವೆ.
ಕಡಿಯದೆ ಮಾಡುವೆ ಅಂತ, ಅದು ಕೂಡ ತುಂಬ ಒಳ್ಳೆಯದಲ್ಲ.
ಅದು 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 ಒಳ್ಳೆಯ ಇದು
ಅಂದರೆ ಚಾಳೆಯನ್ನು ಕಡಿಯದೆ ಅದನ್ನು ಇದ್ದ ಚಾಳೆಯನ್ನು ಬೆಳೆಸಿಕೊಂಡು ಹೋಗುವಷ್ಟು ಹೇಳುದಲ್ಲ.
ಬೆಳೆಸಿಕೊಂಡು ಹೋಗು ಅಂತ ಹೇಳುದು.
ಆ್ಯಕ್ಚುಲಿ ನೀವು
ಹೇಳಿದ್ರೆ ಚಾಳೆಗಳಿಗೆ ರೋಗ ಎಲ್ಲ ಬಂದು ಭಾರಿ ಚಾಳೆ ಹಿಂಗೆ ಸಾಯ್ತಾ ಉಂಟು, ಸಿಡ್ಲು ಬಿಡುದು ಅದು ಇದು ಅಂತೇಳಿ.
ಹೌದು, ಹಾಂ, ಚಾಳೆ ನಾಶ ಅದೇ.
ನಾವು ಇದ್ದದರ ಕಡ್ದರೆ ಮತ್ತು ಚಾಳೆ ನಾಶ ಅದೇ.
ಮತ್ತು ಚಾಳೆ ಕೂಡ ಒಂದು kalpavriksha ಅಂತ ಹೇಳುವಂಥದ್ದು.
ಹೌದು, ಅದು ಹೌದೌದು, ಅದರ
ಚಾಳೆ ಹೇಳುವಂಥದ್ದು, ತೆಂಗಿನ ಮರ ಅಂತ ಹೇಳುವಂಥದ್ದು ಮುಖ್ಯವಾಗಿ ನಮಗೆ ಎಲ್ಲ ತೆಂಗಿನ ಮರದಲ್ಲಿ ಏನು ಅದರ ಬೊಂಡಾಗ್ಬೋದು, ತಾ ಏನು ತೆಂಗಿನಕಾಯಿ ದೇವರು ಅಂತೇಳಿ ಹೇಳ್ಬೋದಲ್ಲ.
ಹೌದು, ಎಲ್ಲ ಅದೇ ಎಲ್ಲ ದೇವರು ಅಂತ ದೇವರು ಅಂತೇಳಿ ಹೇಳ್ಬೋದು.
ನೀವು ಆಗಲೇ ಹೇಳಿದರೆ ಹೆಂಗೆ ಅಂತ ಹೇಳಿದರೆ, ಮನುಷ್ಯರು ಹುಟ್ಟೋಕ್ಕೆ ಮುಂಚೆನೇ
ತೆಂಗಿನ ಮರ ಇತ್ತು.
ಎಲೆ ಎಲೆ ಆಗಿರ್ಬೋದು ಅಥವಾ ತೆಂಗಿನ ಮರ ಆಗ್ಬೋದು, ಇದೆಲ್ಲ ಮನುಷ್ಯ ಹುಟ್ಟೋಕ್ಕೆ ಮುಂಚೆನೇ ಇತ್ತು ಅಂತ ಪುರುಷನು ಕೂಡ ಹೇಳ್ತಾರೆ.
ಹಾಂ,
ಅದು ಕೆಲವೆಲ್ಲ ಹಿರಿಯರು ಹೇಳುವಂತಹ ಒಂದು ಮಾತುಗ. ಹಾಗಾಗಿ ಮುಖ್ಯವಾಗಿ ನಾವು ತೆಂಗಿನ ಮರವನ್ನೆಲ್ಲ ಕಡಿಯೋದು ಬೇಡ.
ಸರಿ, ಅದೇ
ಆದಷ್ಟು ತೆಂಗಿನ ಮರ ಮನೆ ಹತ್ರ ಇದ್ದರೆ ಅದನ್ನು ಎಳೆದು ಕಟ್ಟುವಂಥದ್ದು, ಅಥವಾ ತೆಂಗಿನ ಮರವನ್ನೇ ಇಟ್ಟುಕೊಂಡು ಅದರ ಅದಕ್ಕೊಂದಿಷ್ಟು ಜ ಗ್ಯಾಪ್ ಬಿಟ್ಟುಕೊಂಡು ಮನೆ ಅಥವಾ ಏನಾದ್ರು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕಂತ ಹೇಳಕ್ಕಲ್ಲ.
ಅದೇ ಅದೇ.
ಓಕೆ, ನೀವು ಎಷ್ಟೆಲ್ಲ ಕೇಳಿದ್ರಿ. ಹಾಗಾಗಿ ಮುಖ್ಯವಾಗಿ ತೆಂಗಿನ ಮರವನ್ನು ಆದಷ್ಟು ನಾವು ಉಳಿಸುವಂಥ ಕಾರ್ಯವನ್ನು ಜಾಸ್ತಿ ಮಾಡೋಮು.
ಮತ್ತೆ ಉಳಿಸುವಂಥ ಒಂದು ಮಾಡೋಣ ಅಂತ
Kalpavriksha ಇದ್ದಷ್ಟು ನಮಗೆ ಒಳ್ಳೆಯದೇ. ಮನೆ ಸುತ್ತ ಎಲ್ಲ ಇದ್ದರೆ ತೆಂಗಿನ ಮರ ಅಡುಗೆ ಎಲ್ಲದಕ್ಕೂ ಒಳ್ಳೆಯದೇ.
ಒಳ್ಳೆಯದು. ಹೌದೌದು, ಹ್ಞೂ.
ಹಾಗೆ ಅದನ್ನು ಜಾಸ್ತಿ ಉಳಿತಾಯ ಮಾಡು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ ಹಾಗಾದರೆ. ಓಕೆ, ಟಾಟಾ, ಬಾಯ್ ಬಾಯ್.
ಆತಾ
ಇಲ್ಲ ಆತ್ಲ.
ರೌಂಡ್ ಆತ್ಲ ಅಣ್ಣಯ್ಯ, ನಿಮ್ಮ ಶಬ್ದ ಕೇಳಿ ನೀವು ಒಳತ್ತು ಗೊತ್ತಾತು. ಹಾಗೆ ಇಷ್ಟೊತ್ತಲ್ಲ ಅದೇ ಎಲ್ಲಿಗೆಲ್ಲ ಹೋಗ್ಬಿಟ್ಟು ಏನು ನಮ್ಮದೊಂದು ಐದು ಚಾಳಿಗೆ ಹತ್ತುವರೆ ಅಂತ. ಐದೇ ಚಾಳೆ ಮನೆ ಕಾಲೆ. ಹೌದು.